ನಮ್ಮ ಮನ್ಯಾಗ ಕಾಡಾಕ್ ಭಾರಿ ಕಾಡಕತ್ತೈತ್ರಿ. ಈಗ ಒಂದ್ 3 ತಿಂಗಳಾತ್ರಿ ಗುರೂಜಿ.
ಹಾ,
ಭಾರಿ ಕಾಡಾಟ ಅಂದ್ರೆ ಏನ್ ಭಾರಿ ಕಾಡಾಟ ಆಗಾಕತ್ತೈತ್ರಿ.
ಯಾವ ರೀತಿ?
ಮಕ್ಕಳು ಸ್ವಲ್ಪ ಕಾಲೇಜ್ನಿಂದ ಒಂದ್ ಹುಡುಗನ್ ಕರ್ಕೊಂಡ್ ಹೋಗಿದ್ರಿ. ಅಲ್ಲಿಂದನ ನಮ್ಮ ಮನೆ ಮುಂದೆ ನಿಂಬೆ ಹಣ್ಣು ಒಗ್ಯೋದು, ಅದನ್ನ ಒಗ್ಯೋದು, ಏನೇನಾರ ಬೆಲ್ಲ ಒಗ್ಯೋದು, ಆಮ್ಯಾಕ ಮಗಳಿಗೆ ಹಿಂಸೆ ಕೊಡೋದು, ನಿಂಬೆ ಹಣ್ಣು ಮಾಡೋದು, ಈ ತರ ಎಲ್ಲ ಮಾಡಿ ನಮ್ಮನ್ನ ಭಾರಿ ಹಿಂಸೆ ಕೊಡಕತ್ತಾರ ಗುರು.
ಯಾರವರು?
ಯಾರು ಕಾಣಿಸಿಲ್ರಿ, ಈ ತರ ಅಂತ ಕಣ್ಣಿಗೆ ಕಾಣಿಸಿಲ್ಲ ಈಗ ಅವ್ರು.
ಹ್ಮ್
ಮೊನ್ನೆ ಅಮಾಸೆ ದಿವ್ಸ ಮನೆ ಮುಂದೆ ಚಂದ್ರ ಚೆಲ್ಲಿ ಹೋಗ್ಯಾರ್ರಿ. ಮನೆ ಮ್ಯಾಗ RCC ಮ್ಯಾಗ ಬೆಲ್ಲ ಇಡೀ ಕುಡುಕಿ ಬೆಲ್ಲ, ಒಂದ್ ಕುಡುಕಿ ಬೆಲ್ಲ ಒಗದಾರ, ಚಂದ್ರ ಬಂದರ ಚೆಲ್ಲದು, ನಿಂಬೆ ಹಣ್ಣು ಒಗ್ಯೋದು, ಈ ತರ ಎಲ್ಲ ಮಾಡ್ತಾರ್ರಿ.
ಹ್ಮ್ ನಾನು ಹೇಳ ಯಾರು ಅಂತ?
ಹೇಳ್ರಿ.
ನಿಮ್ಮವ್ರೆ.
ಈಗ ಅದಕ್ಕೆ ಪರಿಹಾರ ಗುರು ಅವ್ರು ಏನ್ ಬೇಕಾದ್ ಮಾಡ್ತಿರ್ಲಿ.
ಪರಿಹಾರ ಏನಿಲ್ಲ, ಮಾಡಿಸಿದಾರೆ. ಮಾಡಿಸಿರೋದನ್ನ ನಾವು ತೆಗೆದಾಕಿ ಅದನ್ನ ಮತ್ತೆ ಇನ್ನು ಯಾರು ಮಾಡ್ದಂಗೆ, ಮಾಡಿದ್ರೂ ಕೂಡ ಅದು ತಾಕ್ದಂಗೆ ಮನೆಗೆ ರಕ್ಷಣೆ ಹಾಗೂ ಮನೇಲಿರೋರೆಲ್ಲರಿಗೂ ಕವಚ ಮಾಡ್ಕೋಬೇಕು. ಇದನ್ನ ಅಷ್ಟದಿಗ್ಬಂಧನ ಅಂತ ಕೂಡ ಕರಿಬೋದು, ಆಯ್ತಾ? ಅದನ್ನ ಮಾಡಿಸ್ಕೊಂಡ್ರೆ ಸರಿ ಹೋಗುತ್ತೆ, ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ.
ಈಗ ಇಲ್ಲಿಗೆ ಮತ್ತೆ ಇಲ್ಲಿಗೆ ಬರ್ತೀರಿ ಅಂತ ಗುರುಗಳು ಅದನ್ನ ಮಾಡೋದಕ್ಕ?
ಅದು ನೋಡಬೇಕು, ಪರಿಸ್ಥಿತಿ ಮೇಲೆ ಇರುತ್ತೆ. ಅದು ಯಾವ ರೀತಿ ಆಗಿದೆ ಏನು ಅಂತ ಇನ್ನೂ ಆಳವಾಗಿ ನೀವು ಬಂದಾಗ ನೋಡಿ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ನಾವು ವಾಹಿನಿಯಲ್ಲಿ ಎರಡೆರಡು ಮಾತು ಮಾತ್ರ ಮಾತಾಡಬೇಕು, ಯಾಕಂದ್ರೆ ನಿಮ್ಗೆ ಯಾರು ಮಾಡಿದ್ದಾರೆ ಅವರು ಕೂಡ ನೋಡ್ಬೋದು ಅಥವಾ ಅವ್ರಿಗೂ ಗೊತ್ತಾಗ್ಬೋದು. ಹಾಗಾಗಿ ಅದು ನಿಮಗೂ ಅವ್ರಿಗೂ ಸಮಸ್ಯೆ ಆಗತ್ತೆ.